ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧೆಯ ಉದ್ದೇಶ ಮತ್ತು ಕಾರ್ಯವಿಧಾನ. ಮೂಲ ಉದ್ದೇಶ ನಿರಂತರ ಜನಸಂಪರ್ಕ, ಕ್ಷೇತ್ರ ಅಭಿವೃದ್ಧಿ, ಕಾನೂನು ರಚನೆ. ಸ್ವತಂತ್ರ ಅಭ್ಯರ್ಥಿ ವಿಲಾಸ್ ಮನ್ನೂರ್ ಇವರಿಗೆ ಪ್ರೇರಣೆಯಾದವರು ಡಾಕ್ಟರ್ BR Ambedkar ಅವರ ರಚಿಸಿದ ಸಂವಿಧಾನ, ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ನಡೆಸಿದ ಆಡಳಿತ, ಸರ್ದಾರ್ ಭಗತ್ ಸಿಂಗ್ ಅವರ ಕಂಡ ಕನಸಿನ ಭಾರತ, ಅದೇ ಮೂಲ ಉದ್ದೇಶ ಎಂದು ವಿಲಾಸ್ ಮನ್ನೂರ್ ಹೇಳಿದರು. ಈ ಮೂಲಕ ನಿಮ್ಮೆಲ್ಲರ ಸಾಮಾಜಿಕ ಜವಾಬ್ದಾರಿಗಳನ್ನು ನಿರ್ವಹಿಸಲು ನಿಮ್ಮ ಬೆಂಬಲ ಮತ್ತು ನಿಮ್ಮ ಮತ ಬೇಕು. ನಿಮ್ಮ ಜನಪ್ರತಿನಿಧಿಯಾಗಿ ಕಾರ್ಯನಿರ್ವಹಿಸಲು ಸಹಕರಿಸಿ. Bureau report Sunil Lalge, CL9 Kannada news, Hukkeri.
ಶಿಸ್ತುಬದ್ಧ ಮತ್ತು ಕ್ರಮಬದ್ಧ ಆಡಳಿತವೇ ಮೂಲ ವಿಚಾರ. ನಮ್ಮ ಮುಖ್ಯ ಉದ್ದೇಶ ಏನಂದ್ರೆ ಸತತ ಜನಸಂಪರ್ಕ ಆಗ್ಬೇಕು. ಜನಪ್ರತಿನಿಧಿ ಆದಮೇಲೆ ನಾವೆಲ್ಲೋ ಜನರಿಂದ ದೂರ ಆಗಿಬಿಡ್ತೀವಿ ಜನಪ್ರತಿನಿಧಿಗಳು, ಅದಾಗಬಾರ್ದು. ನಾವು ಆ್ಯಸ್ ಎ MP ನೀವೇನಾದರೂ ನಮಗೆ ಒಂದು ಅವಕಾಶ ಕೊಟ್ಟರೆ ಸತತ ಜನಸಂಪರ್ಕ, ಅಭಿವೃದ್ಧಿ ಕಾರ್ಯಗಳು ಮತ್ತು ಅದಲ್ಲದೆ ಕಾನೂನು ರಚನೆ, ಇವೇ ಮುಖ್ಯ ಉದ್ದೇಶ ಇಟ್ಕೊಂಡು ನಾವು ಈ ಆಡಳಿತ ನಡೆಸೋದನ್ನು ಜವಾಬ್ದಾರಿಯುತವಾಗಿ ಆಡಳಿತ ನಡೆಸೋ ಉದ್ದೇಶ ಇಟ್ಕೊಂಡು ಈ ಎಲೆಕ್ಷನ್ ಕಂಟೆಸ್ಟ್ ಮಾಡ್ತಾ ಇದ್ದೀವಿ. ಸೊ ಅಭಿವೃದ್ಧಿ ಹೆಂಗೆ ಅನ್ಬೋದು ನೀವು? ಅಭಿವೃದ್ಧಿ ಅಂದರೆ ಒಂದು ಕ್ಲಸ್ಟರ್ ಮಾಡೆಲ್ ಅಂತೇಳಿ. ಕ್ಲಸ್ಟರ್ ಮಾಡೆಲ್ ಅಂದರೆ ಹೆಂಗೆ? ಒಂದೇ ಆಲೋಚನೆ ಇರೋರ್ನ ಒಂದೆಡೆ ಸೇರಿಸಿದಾಗ ಅಭಿವೃದ್ಧಿ ಮಟ್ಟ ಹೆಚ್ಚಿನ ಮಟ್ಟದಲ್ಲಿ ಹೋಗುತ್ತೆ. ಒಂದು ಎಕ್ಸಾಂಪಲ್ ತಗೊಂಡ್ರೆ, ಒಂದು ನಾವು ರಥ ಎಳಿತಿರ್ತೀವಿ, ಒಂದು ತೇರು ಎಳಿತಿರ್ತೀವಿ. ಅವಾಗ ಏನಾಗ್ತೈತಿ, 200 ಮಂದಿ 500 ಮಂದಿ ಎಳೆದಾಗ ತೇರಿನ ಭಾರ ಯಾರಿಗೂ ಅನ್ಸಂಗಿಲ್ಲ. ಸೊ ಆ ತೇರ ಇನ್ನೂ ಸ್ಪೀಡಾಗಿ ಹೋಗ್ತೈತೆ ಅದು. ಸೊ ಅದೇ ರೀತಿ ಒಂದೇ ಥರ ಆಲೋಚನೆ ಇರೋರ್ನ ಒಂದೆಟ್ಟಿಗೆ ಹಾಕಿದಾಗ ಅಭಿವೃದ್ಧಿ ಕೆಲಸಗಳು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಹೋಗ್ತವೆ. ನಾವು ಇಲ್ಲಿ ಚಿಕ್ಕೋಡಿ ಲೋಕಸಭೆಯಲ್ಲಿ ಒಂದು ಕ್ಲಸ್ಟರ್ ಮಾಡೆಲ್ ಫಾರ್ಮ್ ಮಾಡಿದ್ದೀವಿ. ಯಾವ ಥರ ಅಂದರೆ, ಒಂದು ಎಜುಕೇಷನ್, ಒಂದು ಹೆಲ್ತು, ಒಂದು ಇಂಡಸ್ಟ್ರಿಯಲ್ IT industry ಮತ್ತು ರೈತರಿಗೆ ಮೀಡಿಯಂ ಸ್ಕೇಲ್ ಇಂಡಸ್ಟ್ರಿಗಳು ಮತ್ತು ಟ್ರೈನಿಂಗ್ ಸೆಂಟರ್ಗಳು ಅಂತೇಳಿ. ಸೊ ಯಾವ ಕ್ಷೇತ್ರಗಳು ಅದರೊಳಗೆ ಪರಿಣಿತಿ ಹೊಂದಿದ್ದಾವೆ, ಯಾವ ಕ್ಷೇತ್ರಗಳು ಮೊದಲಿಂದನೇ ಅದರೊಳಗೆ ತೊಡಗಿಸ್ಕೊಂಡಿದ್ದಾವೆ, ಅವುಗಳಿಗೆ ಆ ಜವಾಬ್ದಾರಿ ಕೊಟ್ಟಾಗ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಡೆವಲಪ್ಮೆಂಟ್ ಆಗುತ್ತೆ. ಒಂದು ಎಕ್ಸಾಂಪಲ್ ತಗೋಬೇಕಂದ್ರೆ ಹುಕ್ಕೇರಿ ಯಮಕನಮರಡಿ ಆಲ್ರೆಡಿ ನಮಗೆ ಮೇನ್ ಹೈವೇ ಕನೆಕ್ಟೆಡ್ ಇದೆ. ಸೊ ಇದರಿಂದ ಏನಾಗುತ್ತೆ, ಇಂಡಸ್ಟ್ರಿಗಳು ಇಲ್ಲಿ ಬರೋಕ್ಕೆ ಈಸಿ ಆಗುತ್ತೆ. ಸೊ ಅವ್ರಿಗೆ ಮೇನ್ ಅಂದರೆ ಟ್ರಾನ್ಸ್ಪೋರ್ಟೇಷನ್ is important. ಅವ್ರ ಪ್ರಾಡಕ್ಟ್ ಮಾರ್ಲಿಕ್ಕಾಗಲಿ, ಸೊ ಅವ್ರಿಗೆ ಯಾವುದಾದ್ರೂ ಡೆಲಿಗೇಷನ್ಸ್ ಅದು ಬರಬೇಕಾದ್ರೆ, ಮೀಟಿಂಗ್ಗಳು ಇದನ್ನು ಮಾಡಬೇಕಾದ್ರೆ, ಕಂಪ್ನಿಗಳು ಎಸ್ಟಾಬ್ಲಿಷ್ ಮಾಡಬೇಕಂದ್ರೆ main road is important. So ಅದು ಹುಕ್ಕೇರಿ ಮತ್ತು ಯಮಕನಮರಡಿ.
ಯಾವ ಥರ ಇಂಡಸ್ಟ್ರಿಗಳು? ಇವತ್ತಿನ ದಿನ ನಮ್ಮ ಯುವಕರು ಒಳ್ಳೆ ಒಳ್ಳೆ ಎಜುಕೇಷನ್ ಮಾಡ್ತಾ ಇದ್ದಾರೆ, ಇಂಜಿನಿಯರಿಂಗ್ ಮಾಡ್ತಾ ಇದ್ದಾರೆ, MBA ಮಾಡ್ತಾ ಇದ್ದಾರೆ. ಅವ್ರ ಎಜುಕೇಷನ್ ತಕ್ಕಂತ ಅವ್ರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಉದ್ಯೋಗ ಸಿಕ್ಕರೂ ನಮ್ಮ ಈ ಸ್ಥಾನೀಯ ಕ್ಷೇತ್ರದಲ್ಲಿ ಸಿಗ್ತಾ ಇಲ್ಲ. ಅವ್ರು ಬೆಂಗಳೂರಿಗೆ ಹೋಗ್ಬೇಕು, ಮುಂಬೈ ಹೋಗ್ಬೇಕು, ಡೆಲ್ಲಿ ಹೋಗ್ಬೇಕು, ಈ ಥರ ದೂರ ದೂರಕ್ಕೆ ಹೋಗ್ಬೇಕು. ಸೊ ಆ ಥರ ಆಗಬಾರ್ದು. ಅವ್ರು ಇಲ್ಲೇ ದುಡ್ದಾಗ ಏನಾಗುತ್ತೆ, ಆ ದುಡ್ದಿರೋ ದುಡ್ಡನ್ನು ಇಲ್ಲೇ ಖರ್ಚು ಮಾಡ್ತಾರೆ. ಅದರಿಂದ ಏನಾಗುತ್ತೆ, ಇಲ್ಲಿನ ಆರ್ಥಿಕ ಬೆಳವಣಿಗೆ ಆಗುತ್ತೆ. ಸೊ ಅದರಿಂದ ಕ್ಷೇತ್ರ ಬೆಳವಣಿಗೆ ಆಗುತ್ತೆ. ಇನ್ನು ನೆಕ್ಸ್ಟ್ ನಾವು ರೈತರಿಗೆ ಬಂದ್ರೆ, ರೈತ ಏನ್ ಮಾಡ್ತಾನೆ ಇವತ್ತಿನ ದಿನ? ಗಿಡದಿಂದ ಕೀಳ್ತಾನೆ, ಮಾರ್ತಾನೆ. ಅಂದ್ರೆ ಏನಾಗುತ್ತೆ, ಒಂದು ಕಚ್ಚಾ ವಸ್ತುವನ್ನ ಮಾರ್ತಾನೆ ರೈತ. ರೈತ ಎಲ್ಲಿವರೆಗೂ ಕಚ್ಚಾ ವಸ್ತು ಮಾರ್ತಿರ್ತಾನೆ ಅಲ್ಲಿವರೆಗೂ ಅವನಿಗೆ ಲಾಭಾಂಶ ಜಾಸ್ತಿ ಆಗಲ್ಲ. ಸೊ ಈ ಒಂದು ಎಕ್ಸಾಂಪಲ್ ತಗೊಂಡ್ರೆ ಒಂದು ಟೊಮೆಟೊ ಹಣ್ಣು. ಈಗ ಟೊಮೆಟೊ ಹಣ್ಣಿನ ಬೆಲೆ ಒಂದ್ಸರಿ 2 ರೂಪಾಯಿ ಸಿಗುತ್ತೆ, ಒಂದ್ಸರಿ 5 ರೂಪಾಯಿ, ಒಂದ್ಸರಿ 10 ರೂಪಾಯಿ, ಒಂದ್ಸರಿ ಏನೂ ಸಿಗಲ್ಲ. ಅದೇ ಟೊಮೆಟೊ ಸಾಸ್ ನೀವು ಯಾವಾಗ ಬೇಕಾದ್ರೂ ಹೋಗಿ, ವರ್ಷದಲ್ಲಿ ಯಾವುದೇ ತಿಂಗಳು ಇರಲಿ, ಯಾವುದೇ ದಿನ ಇರಲಿ, ನಿಮಗೆ ಅದು 150 ರೂಪಾಯಿ ಕೆಜಿ ಸಿಗುತ್ತೆ. ಸೊ ಏನಾಗುತ್ತೆ, ವರ್ಷ ಪೂರ್ತಿ ರೈತ ಕಷ್ಟಪಟ್ಟರು ಅವನಿಗೆ 10 ರೂಪಾಯಿ ಅವ್ನು ಗಳಿಸ್ಬೇಕಂದ್ರೂ ಎಷ್ಟೋ ಅವನು ಕಷ್ಟಪಡಬೇಕು. ಸೊ ಅದೇ ನೀವು ಪ್ರೊಸೆಸ್ ಮಾಡಿದ ಫುಡ್ಡನ್ನು ಮಾರ್ಕೆಟ್ನಲ್ಲಿ ಹೆಚ್ಚಿನ ಬೆಲೆಗೆ ವ್ಯಾಲ್ಯೂಗೆ ಮಾರ್ತಾರೆ. ಅದಕ್ಕೆ ನಾವು ಮೀಡಿಯಂ ಸ್ಕೇಲ್ ಇಂಡಸ್ಟ್ರಿಗಳನ್ನ ಇಲ್ಲಿ ಪ್ಲಾಂಟ್ ಮಾಡ್ಬೇಕಂತೇಳಿ ಪ್ಲಾನ್ ಮಾಡಿದ್ವಿ. ಎಲ್ಲಿ? ಅಥಣಿ ಮತ್ತು ಕಾಗವಾಡ ಕ್ಷೇತ್ರದಲ್ಲಿ. ಅಲ್ಲಿ ಆಲ್ರೆಡಿ ವೆಟರ್ನರಿ ಕಾಲೇಜಸ್ ಇದೆ, ಕೃಷಿ ಕಾಲೇಜ್ ಆಗ್ತಾ ಇದೆ. ಮತ್ತೆ ಅಲ್ಲಿ ರೈತರ ಹಣ್ಣು ಬೆಳೆಯೋರು ಜಾಸ್ತಿ ಇದ್ದಾರೆ, ಸೊ ಕಬ್ಬು ಬೆಳೆಯೋರು ಜಾಸ್ತಿ ಇದ್ದಾರೆ. ಈ ತರ ಅಲ್ಲಿ ಇಂಡಸ್ಟ್ರಿಗಳನ್ನ ಪ್ಲಾಂಟ್ ಮಾಡಿದಾಗ ಅಲ್ಲಿ ಕ್ಷೇತ್ರ ಅಭಿವೃದ್ಧಿ ಆಗುತ್ತೆ. ಮತ್ತೆ ಎಲ್ಲಾ ಕ್ಷೇತ್ರದವರು ಅಲ್ಲಿ ಬಂದು ತಮ್ಮ ಹಣ್ಣುಗಳನ್ನು ಪ್ರೊಸೆಸ್ ಮಾಡ್ಕೋಬಹುದು, ಟೊಮೆಟೊವನ್ನು ಪ್ರೊಸೆಸ್ ಮಾಡ್ಕೋಬಹುದು, ಕಾಯಿಪಲ್ಯಗಳನ್ನು ಪ್ರೊಸೆಸ್ ಮಾಡ್ಕೋಬಹುದು. ಇದರಿಂದ ರೈತನಿಗೆ ಲಾಭಾಂಶ ಜಾಸ್ತಿ ಆಗುತ್ತೆ. ನಾವು ಯಾರಿಗೋ MSP ಹೋಗಿ ಕೇಳಬೇಕಾಗಿಲ್ಲ. ನಾವೇ ಸ್ವಾಭಿಮಾನಿಗಳಾಗಿ ಸಬಲರಾದ್ರೆ ನಮ್ಮ MSPಯನ್ನು ನಾವೇ ಹುಡ್ಕೊಂಡು ಹೋಗ್ಬೋದು. ಸೊ ಈ ತರ ಎಲ್ಲ ವಿಚಾರ ಇದೆ. ಇನ್ನು ನೆಕ್ಸ್ಟ್ ಬಂತು ಎಜುಕೇಶನ್. ಚಿಕ್ಕೋಡಿ ಮತ್ತು ನಿಪ್ಪಾಣಿಯಲ್ಲಿ ಎಜುಕೇಶನ್ ಕ್ಲಸ್ಟರ್ ಅಂತೇಳಿ. ಎಜುಕೇಶನ್ ಅಂದ್ರೆ ಹೆಂಗೆ ಅಂದ್ರೆ, ಒಂದು ಏನು ಯುವಕರು ಇರ್ತಾರೆ, ಏನ್ ಸ್ಟೂಡೆಂಟ್ಸ್ಗಳು ಇರ್ತಾರೆ, ಅವ್ರ ಅವಶ್ಯಕತೆಗಳು ಬೇರೆ ಇರ್ತವೆ. ಅಂದ್ರೆ ಬುಕ್ ಆಗಲಿ, ಪೆನ್ ಆಗಲಿ, ಅವ್ರು ತಿನ್ನೋ ತಿಂಡಿ ತಿನಿಸುಗಳಾಗಲಿ, ಮತ್ತೆ ಅವ್ರು ಇರೋ ಹಾಸ್ಟೆಲ್ ಆಗಲಿ. ಸೊ ಅದರ ಮೇಲೆ ಜೀವನಾಂಶ ನಡ್ಸ್ಕೊಳ್ಳೋರು ಎಷ್ಟೋ ಜನ ಇದ್ದಾರೆ. ಸೊ ಆ ತರ ನಾವು ಇಲ್ಲಿ ಎಜುಕೇಶನ್ ಕ್ಲಸ್ಟರ್ ಮಾಡಿದಾಗ ಎಜುಕೇಶನ್ ರಿಲೇಟೆಡ್ ಅಲ್ಲಿ ಡೆವಲಪ್ಮೆಂಟ್ ಆಗುತ್ತೆ, ಸ್ಕೂಲ್ ಕಾಲೇಜಸ್ಗಳು ಆಗ್ತವೆ. ಸೆಂಟ್ರಲ್ ಗೌರ್ಮೆಂಟ್ದಿಂದ IIM, IIT ಅಂತೇಳಿ ಈ ತರ ಎಲ್ಲ ಕಾನ್ಸೆಪ್ಟ್ ಇದೆ. ಸೊ ಅದನ್ನೆಲ್ಲ ನಾವು ಈ ಪ್ಲಾಂಟ್ ಮಾಡ್ಬೋದು. ಅಲ್ಲಿ ಒಂದು 80ರಿಂದ 100 ಕೋಟಿಗೆ ಒಂದು IITನ ನಾವು ಪ್ಲಾಂಟ್ ಮಾಡ್ಬೋದು. 200ರಿಂದ 250 ಕೋಟಿಗೆ IIMನ ನಾವು ರೆಡಿ ಮಾಡ್ಬೋದು. ಒಂದು ಸರಿಸುಮಾರು ಪ್ರತಿ ಕ್ಷೇತ್ರಕ್ಕೂ ನಾವು 1000 ಕೋಟಿ ನಾವು ಇನ್ವೆಸ್ಟ್ ಮಾಡಿದ್ರು ನಾವು ಎಷ್ಟೋ ಮಟ್ಟಿಗೆ ದೊಡ್ಡ ಬದಲಾವಣೆ ಮಾಡ್ಬೋದು. ಸೊ ಈ ತರ. ಇನ್ನು ನೆಕ್ಸ್ಟ್ ಬಂತು ನಮ್ದು ಹೆಲ್ತ್ ಸಿಸ್ಟಮ್ಗೆ. ಇಲ್ಲಿ ಸದ್ಯದ ಪರಿಸ್ಥಿತಿಯಲ್ಲಿ ಚಿಕ್ಕೋಡಿಯಲ್ಲಿ ನಮಗೆ ಹೆಲ್ತ್ ಸಿಸ್ಟಮ್ ಹತ್ತಿರದಂದ್ರೆ ಒಂದು ಸಾಂಗ್ಲಿ ಮಿರಜು ಬಿಟ್ಟರೆ ಬೆಳಗಾವಿ. ಇಲ್ಲಿ ದೊಡ್ಡ ಮಟ್ಟದ ಯಾವುದೇ ಹಾಸ್ಪಿಟಲ್ ಇಲ್ಲ. ಈ ಸೆಂಟ್ರಲ್ ಗೌರ್ಮೆಂಟ್ದಿಂದ ನಾವೇನಾದ್ರೂ ಬಂದ್ರೆ ಆ ಥರ ಒಂದು ಪ್ಲಾಂಟ್ ಮಾಡಿದೆ. ಯಾಕಂದ್ರೆ IIM ಇರುತ್ತಂದ್ರೆ ಅದ್ರ ಕನೆಕ್ಟೆಡ್ ಒಂದು ಹಾಸ್ಪಿಟಲ್ ಬೇಕಾಗುತ್ತೆ. ಸೊ ಈಗ ಏನ್ ಮಾಡ್ತಾರೆ, ಡಾಕ್ಟರ್ ನಿಮ್ಗೆ ಏನಾದರೂ ಎಮರ್ಜೆನ್ಸಿ ಬಂದ್ರೆ ಅವರು ರೆಫರ್ ಮಾಡೋದು ನಿಮ್ಮನ್ನ ಮಿರಜ್, ಸಾಂಗ್ಲಿ, ಇಲ್ಲ ಅಂದ್ರೆ ಬೆಳಗಾವಿಗೆ. ನೀವು ಅಲ್ಲಿ ಹೋಗ್ಬೇಕಂದ್ರೆ ಮಿನಿಮಮ್ 1 ಅವರ್ ಬೇಕಾಗುತ್ತೆ. So every second is critical ನೀವು ಯಾವುದಾದ್ರೂ ಹೆಲ್ತ್ ಎಮರ್ಜೆನ್ಸಿ ಇದ್ದಾಗ.
ಸೊ ಈ ಥರ ನಮಗೇನಾದರೂ ಇಲ್ಲೇ ಲೋಕಲಿ ಒಂದು ದೊಡ್ಡ ಮಟ್ಟದ ಹಾಸ್ಪಿಟಲ್ ಆದರೆ ಇನ್ನೂ ಅನುಕೂಲ ಆಗುತ್ತೆ ಅಂತೇಳಿ ನಮಗನ್ಸುತ್ತೆ. ನಮ್ಮ ಹೆಸರು ವಿಲಾಸ್ ಮನ್ನೂರ್ ಅಂತೇಳಿ, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು, ಕ್ರಮ ಸಂಖ್ಯೆ 15, ಸಿಟಿ ಗುರುತು ನಮ್ಮದೇ. ನಿಮಗೆ ನಮ್ಮ ವಿಚಾರಗಳು ಸರಿ ಅನಿಸಿದರೆ ಈ ಗುರುತಿಗೆ ನೀವು ವೋಟ್ ಮಾಡಿ, ನಿಮ್ಮೆಲ್ಲರ ಬೆಂಬಲ ಇರಲಿ. ನಾವು ಕ್ಯಾಶ್ಲೆಸ್ ಅನ್ನಲ್ಲ, ಕಡಿಮೆ ದುಡ್ಡಿನಿಂದ ಈ ಪ್ರಚಾರ ಮಾಡ್ತಾ ಇದ್ದೀವಿ. ಒಂದು ಪಾಂಪ್ಲೇಟಿಂಗ್ ಸ್ಟಿಕ್ಕರ್, ಇದನ್ನ ಬಿಟ್ಟರೆ ಬೇರೆ ಯಾವುದು ಪ್ರಚಾರ ಇಲ್ಲ. ನಮ್ಮದು 50,000 ಅಷ್ಟೇ ಬಜೆಟ್ ಇರೋದು. 50,000ಕ್ಕಿಂತ 1 ರೂಪಾಯಿನೂ ಜಾಸ್ತಿ ನಮ್ಮ ಹತ್ರ ಖರ್ಚು ಮಾಡೋಕ್ಕೆ ದುಡ್ಡು ಇಲ್ಲ, ನಾವು ಮಾಡೋದು ಇಲ್ಲ. ಯಾಕಂದರೆ ಇದು ಪ್ರಜಾಪ್ರಭುತ್ವ, ಪ್ರಜೆಗಳೇ ಮುಖ್ಯವಾಗಿ. ಇದು ಆಯ್ಕೆ ಪ್ರಕ್ರಿಯೆ, ಯಾರು ಯಾರ ವಿರುದ್ಧನೂ ಹೋರಾಡ್ತಾ ಇಲ್ಲ ಇಲ್ಲಿ. ನೀವು ಬರೀ 18 ಜನರಲ್ಲಿ ಒಬ್ಬನ ಆಯ್ಕೆ ಮಾಡಬೇಕು, ಆದರೆ ಅದೇ ಕಂಟೆಸ್ಟೆಂಟು 18 ಲಕ್ಷ ಜನರಿಗೆ ಭೇಟಿ ಆಗಬೇಕು. ಯಾವುದು ಸುಲಭ ನೀವೇ ಯೋಚನೆ ಮಾಡಿ ನೋಡಿ. ಯಾಕಂದರೆ ನೀವು ಒಂದ್ಸರಿ ಪ್ರಯತ್ನ ಮಾಡಿದ್ರೆ 18 ಜನರಲ್ಲಿ ಒಬ್ಬನ ಆಯ್ಕೆ ಮಾಡೋದು ಕಷ್ಟದ ಏನು ಸಂಗತಿ ಅಲ್ಲ. ಸೊ ನಮ್ಮ ವಿಚಾರ ಇಷ್ಟೇ ಇದೆ. ನಿಮಗೆ ಸರಿ ಅನಿಸಿದ್ರೆ ನೀವೆಲ್ಲರೂ ಬೆಂಬಲ ಕೊಡ್ರಿ. ನಮಸ್ಕಾರ, ಧನ್ಯವಾದಗಳು.